ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಂತಕ್ಕಂಥ ಒಂದು ರೂಢಿ ಈ ಸಮಾಜದವರು. ಇವತ್ತು ಇಂಥ ಸಣ್ಣ ಸಣ್ಣ ಸಮಾಜಗಳು ಗುರುತಿಸಿ ಮೀಸಲಾತಿಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ಕೊಡಬೇಕು. ಅವಾಗ ಮಾತ್ರ ಇಲ್ಲಿ ಏನಾದ್ರೂ ಇದಾಗ್ಲಿಕ್ಕೆ ಸಾಧ್ಯತೆ ಆಗ್ತದೆ. ಎಲ್ಲರೂ ಕೂಡ ಇವರು ಈ ಸಮಾಜ ನಮ್ ಜಾಸ್ತಿ ನಮ್ ಜೊತೆಗೆ ಒಡನಾಟ ಇರ್ತಕ್ಕಂಥ ಒಂದು ಸಮಾಜ, ಬೇರೆ ಸಮಾಜದ ರೀತಿಯಲ್ಲಿ ಅವರು ಎಲ್ಲರೂ ಕೂಡ ಸಂಭಾವಿತವಾಗಿ ಎಲ್ಲ ರೈತಾಪಿ ಜನರು ಕೂಡ ಹೊಂದಾಣಿಕೆ ಮಾಡಿಕೊಂಡು ಒಂದು ಸಮಾಜ ಇದೆ. ಇವತ್ತು ಈ ಹೋರಾಟ ಇವತ್ತೇನು ನಮ್ಮ ಮಾದೇವಪ್ಪನವರು ಇವತ್ತು ಎಲ್ಲರನ್ನು ಕರೆಸಿ ಕುಂದಿರಿಸಿ ಇವತ್ತು ಒತ್ತಾಯ ಮಾಡ್ತಕ್ಕಂಥದ್ದಿದೆ. ಸರ್ಕಾರಕ್ಕೂ ಕೂಡ ನಾವು ಇನ್ನೂ ಹೆಚ್ಚಿನ ಸವಲತ್ತು ಸಿಗ್ಬೇಕಂತಕ್ಕಂಥ ಒತ್ತಾಯ ಮಾಡೋಣ. ಇವತ್ತೀಗಾಗಲೇ ಸನ್ಮಾನ್ಯ ಮಂತ್ರಿಗಳು ಬೋಸರಾಜ್ ಅವರು, ಅಂಬರೀಶ್ ಅವರು ಬಂದಿದ್ರು. ಅವ್ರಿಗೂ ಕೂಡ ನಾವು ಒತ್ತಾಯ ಈ ಸಭೆ ಮೂಲಕ ಒತ್ತಾಯ ಪೂರ್ವಕವಾಗಿ ಅವ್ರಿಗೆ ಬರ್ತಕ್ಕಂಥ ಸವಲತ್ತುಗಳು ಸಿಗಲಿ ಅಂತಕ್ಕಂಥ ಒತ್ತಾಯನ ನಿಮ್ ಜೊತೆ ನಾವೆಲ್ಲರೂ ಇರ್ತೀವಿ ಅಂತಕ್ಕಂಥ ಈ ಸಮಾಜದಲ್ಲಿ ಹೇಳಿ, ಪತ್ರಕರ್ತ ಬಂಧುಗಳು ಕೂಡ ಅನಂತ ವಂದನೆಗಳನ್ನು ಸಲ್ಲಿಸಿ ಇಲ್ಲಿ ಕಾರ್ಯಕ್ರಮ ಕರೆದಿರ್ತಕ್ಕಂಥ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು, ಎಲ್ಲ ತಮ್ಮ ಸಮಾಜದ ಬಂಧುಗಳಿಗೆ ನನ್ನ ಅನಂತ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತು.
ಅನ್ಯಾಯ ಆಯ್ತು. ಈಗ ಒಳ ಮೀಸಲಾತಿ ಆಗಿ ಬಹಳ ದಿನ ಆಯ್ತು. ಈ ಚನ್ನದಾಸ ಮಾಲದಾಸ ಇವರೆಲ್ಲರೂ ಯಾರು ಒಗ್ಗಟ್ಟು ಮಾಡಿ ಒಂದು ಸಂಘ ಸಂಸ್ಥೆ ಮಾಡಿ ಹೋರಾಟ ಮಾಡಲಿಲ್ಲ. ಈಗೇನು ಬಹಳ ದೂರಕ್ಕೇನು ಹೋಗಿಲ್ಲ. ತಾವೆಲ್ಲ ಸಂಘಟನೆ ಮಾಡಿ ರಾಜ್ಯ ಮಟ್ಟದಲ್ಲಿ ಈ ವಿಷಯವನ್ನ ಸರ್ಕಾರದ ಕಿವಿಗೆ ಹಾಕ್ಬೇಕು. ಅಂದಾಗ ಮಾತ್ರ ನಿಮ್ ಕೆಲಸ ಆಗ್ತದೆ. ನಾವಿಲ್ಲೇ ಮಾನ್ಯಲ್ಲಿ ಸಭೆ ಸಮಾರಂಭಗಳು ಮಾಡಿಬಿಟ್ರೆ ಇಷ್ಟಕ್ಕೆ ಸಾಲದು. ಸರ್ಕಾರದ ಕಿವಿಗೆ ಬರ್ಬೇಕಿದ್ದು, ಸರ್ಕಾರದ ಗಮನಕ್ಕೆ ಬರಬೇಕಿದ್ದು. ನಿಮ್ಗೆ ಯಾಕಂದ್ರೆ ಅನ್ಯಾಯ ಆಗಿದೆ. ಆರು ಆರು ಹನ್ನೆರಡು ಪ್ಲಸ್ ಐದು ಹದಿನೇಳು ಪರ್ಸೆಂಟ್ನಲ್ಲಿ ನಿಮಗೆ ಒಂದು ಪರ್ಸೆಂಟ್ ಇಲ್ಲ. ಅದ್ರಾಗ ಬಹಳ ಮೈಕ್ರೋಸ್ಕೋಪಿಕ್ ಕಮ್ಯುನಿಟಿ, ಬಹಳ ಸಣ್ಣ ಕಮ್ಯುನಿಟಿ, ಅದು ಯಾರಿಗೂ ಕಂಡೇ ಇಲ್ಲ. ಆದ್ರೆ ಎಲ್ಲ ಕಡೆ ಇದೆ ನೀವು, ಎಲ್ಲ ಸಮಾಜಕ್ಕೆ ಬೇಕಾದವರು ನೀವು, ಎಲ್ಲ ಸಮಾಜದ ಜೊತೆಗೆ ಒಡನಾಟ ಮಾಡತಕ್ಕಂಥ ಸಮಾಜ ನಿಮ್ಮನ್ನು ಯಾರು ಗುರುತಿಸಿಲ್ಲ. ಆ ಕಾರಣಕ್ಕಾಗಿ ನೀವು ಸರ್ಕಾರದ ಗಮನ ಸೆಳೆಬೇಕಾದ್ರೆ ನೀವು ದೊಡ್ಡ ಪ್ರಮಾಣದಲ್ಲಿ ಬೆಂಗಳೂರ ಒಂದು ಸಭೆ ಸಮಾರಂಭ ಮಾಡಿ ನೀವು ಯಾಕೆ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಕೇಳಬಾರ್ದು? ನಮಗೆ ಪರಿಶಿಷ್ಟ ಪಂಗಡಕ್ಕೆ ಮೂರು ಪರ್ಸೆಂಟ್ ಇತ್ತು. ನಾವೆಲ್ಲ ಹೋರಾಟ ಮಾಡಿ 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 ಏಳು ಪರ್ಸೆಂಟ್ ಮಾಡಿಸಿದ್ವಿ. ಏಳು ಪರ್ಸೆಂಟ್ ಆಯ್ತಿಲ್ಲ ನಮ್ಮ ಅದು ಹೋರಾಟದಿಂದ ಆಗಿದ್ದು ಹೋರಾಟ. ಅದ್ರ ಜೊತೆಗೆ ನಮ್ಮ ಸಹೋದರ ಸಮಾಜ ಪರಿಶಿಷ್ಟ ಜಾತಿಯರು ಕೂಡ ಎರಡು ಪರ್ಸೆಂಟ್ ಹೆಚ್ಚಿಗೆ ಆಯ್ತು. ಹದಿನೈದು ಇದ್ದಿದ್ದು ಹದಿನೇಳು ಆಯ್ತು ಈಗ. ಹಾಗೆ ಹೋರಾಟದ ಮುಖಾಂತರ ಸರ್ಕಾರದ ಸವಲತ್ತುಗಳು ಪಡಿಬೇಕಾದ್ರೆ ನಾವು ಹೋರಾಟನೇ ಮಾಡಬೇಕು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ, ಫಸ್ಟು ಶಿಕ್ಷಣ, ಆರ್ಗನೈಸೇಷನ್, ಹೋರಾಟ, ಈ ಮೂರು ಎಲ್ಲಿ ಇರ್ತಾವ ಅಲ್ಲಿ ಸಕ್ಸಸ್, ಸಂಪೂರ್ಣ ಜಯ ಆಗ್ತದೆ ಅಂತ ಹೇಳ್ಯಾರ. ಸರ್ಕಾರದ ಸೌಲಭ್ಯಗಳು ನೇರವಾಗಿ ಮನೆಗೆ ಬರ್ತಾವ. ಈ ಸಂಘಟನೆ, ಶಿಕ್ಷಣ, ಹೋರಾಟ ಇಲ್ಲ ಅಂದ್ರೆ ನಮ್ಮನ್ನು ಯಾರು ಕೇಳದೇ ಇಲ್ಲ.
ನಮ್ಮ ಯಾರ ಕೇಳಲ್ಲ, ನಮ್ಮ ಅನಿಸಿಕೆಗಳು ಯಾರಿಗೆ ಗೊತ್ತಾಗಲ್ಲ. ಈ ಗೊತ್ತಾದ ಮಾತ್ರ ಇದಕ್ಕೆ ಪರಿಹರಿಸೋಕೆ ಸಾಧ್ಯತೆ ಆದ. ಇದು ಒಳ್ಳೆ ಕೆಲಸ ಮಾಡಿದ್ರೆ ಇದು ಇಲ್ಲಿಗೆ ಬಿಡಬಾರ್ದು. ಇಲ್ಲಿಗೆ ಬಿಟ್ಟರೆ ಇದು ಕೆಲಸ ಆಗಲ್ಲ. ನಾವೇನಪ್ಪ ಸ್ಟ್ರೈಕ್ ಮಾಡಿದ್ರು, ಜನರ ನಾಯಕರು ಬಂದ್ರು, ಬಹುಸಂಖ್ಯೆ ಬಂದ್ರು, ಯಾರೇನು ಯಾಕೆ ಇವ್ರ ಕೈಗೆ ಏನಿಲ್ಲ, ಬರೆಯೋದೇನು ಇವ್ರ ಕೈಗಿಲ್ಲ, ಬರೆಯೋರೆ ಅಲ್ಲೇ ಅಲ್ಲ, ಆ ಬರೆಯೋರೆ ಕಿವಿಗೆ ಬೀಳ್ಬೇಕಿದೆ. ಅಂದಾಗ ಮಾತ್ರ ಒಂದು ಪರ್ಸೆಂಟ್ ಕೊಟ್ರೆ ನೀವು ಕೂಡ ಇತರೆ ಸಮಾಜದಲ್ಲಿ ತಲೆ ಎತ್ತಿ ಓಡಾಡಕ್ಕೆ ಸಾಧ್ಯ ಆಗ್ತದ. ಅಲ್ಲ, ನಾವು ಒತ್ತಾಯ ಮಾಡ್ತೀವಿ, ಈ ಸಮಾಜದ ಕೂಗು ಅಲ್ಲಿ ಕೇಳಬೇಕು. ಅಲ್ಲ, ಇಂಥ ಕೂಗುಗಳನ್ನ ಕೇಳಿಸ್ಬೇಕು. ನಮ್ಮ ಅಮ್ಮಣ್ಣ ಅರೋಲೇಕರ್ ಬಂದಾರ, ಅವ್ರಿಗೆ ಕೆಲಸ ಮಾಡ್ತಾರೆ, ಅವ್ರು ಬಹಳಷ್ಟು ಈ ಕೆಲಸಗಳನ್ನೇ ಮಾಡ್ತಾರೆ, ಅವ್ರ ಜೀವನ ಎಲ್ಲ ಇದಕ್ಕೆ ಮುಡುಪಾಗಿರ್ತಾರೆ. ಈ ಸಮಾಜದಲ್ಲಿ ಹೋರಾಟಗಳು ಮಾಡ್ತಕ್ಕಂಥ ಸರ್ಕಾರ ಗಮನ ಸೆಳೆತಕ್ಕಂಥವೆಲ್ಲ ಮಾಡ್ತಾರೆ. ಇನ್ನೂ ಹಲವಾರು ಕೂಡ ಮುಖಂಡರು ಬಹಳಷ್ಟು ಮಂದಿ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.